ನಿಮ್ ಬೆಂಬಲ ಹೀಗೆ ಇರಬೇಕು. ರೈತ ಉದ್ಧಾರ ಆಗ್ಬೇಕಂದ್ರೆ ಅನ್ನದಾತ ಆತ್ಮಹತ್ಯೆ ಮಾಡ್ಕೋಬಾರ್ದು. ನಾನು ಮೊನ್ನೆ ನಮ್ಮ ಒಬ್ಬ ಅಣ್ತಮ್ಮ ಇವತ್ತು ಮಾತಾಡ್ತಾ ಇದ್ದೀನಿ, ಒಬ್ಬ ವಿಷ ತಗೊಂಡ್ರು ಅಚಾನಕ್ ಆಕ್ರೋಶವಾಗಿ. ನಾನು ಅವತ್ತೇ ತೀರ್ಮಾನ ಮಾಡಿದೆ, ಇಲ್ಲಿವರೆಗೆ ಅವ್ರ ಹೆಸರು ಕೂಡ ಹೇಳಕ್ ಹೋಗಿಲ್ಲ. ಯಾರು ಆತ್ಮಹತ್ಯೆ ಮಾಡ್ಕೋಬೇಡಿ, ಯಾರು ಆತ್ಮಹತ್ಯೆಕ್ಕಾಗಿ ಹುಟ್ಟಿಲ್ಲ ನಾವು. ನಾವೆಲ್ಲರೂ ಕಷ್ಟಪಟ್ಟು ಬೆಳೆದು ಈ ಸಮಾಜನ ಯಾರು ನಮಗೆ ಅನ್ಯಾಯ ಮಾಡತ್ತಾರೋ ಈ ರೀತಿ ಜನಾಂದೋಲನ ಮಾಡಿ ಇವತ್ತು 300 ರೂಪಾಯಿ ಹಂಗ 1,000 ಟನ್ 3 ಲಕ್ಷ ರೂಪಾಯಿ ಸಿಕ್ತಿ. ಇವತ್ತು 100 ಟನ್ 30,000 ರೂಪಾಯಿ ಸಿಕ್ತು, 500 ಟನ್ 1.5 ಲಕ್ಷ ರೂಪಾಯಿ ಹಣ ಸಿಕ್ತು. ಅದು ಕರ್ನಾಟಕ ರಾಜ್ಯ ರೈತ ಸಂಘ, ನಿಮ್ಮೆಲ್ಲ ರೈತರ ದೇವರುಗಳು, ಈ ಮೀಡಿಯಾ ದೇವರುಗಳ ಎಲ್ಲರ ಆಶೀರ್ವಾದದಿಂದ ಇವತ್ತು ಸಿಕ್ಕತ್ತಿ. ಇದನ್ನ ಯಾರು ಕೂಡ ಬಿಲ್ ಫಿಕ್ಸ್ ಮಾಡಿಲ್ಲ. ನಿಮ್ಮ ಶ್ರಮ, ನಿಮ್ಮ ತಾಕತ್ತು. ಇಡೀ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ, ಇಡೀ ಗುರ್ಲಾಪುರ ವೇದಿಕೆಯಿಂದ ಗಡ ಗಡ ನಡಿಗೆ ಎಲ್ಲಿದೆಯಪ್ಪ, ಎಲ್ಲಿದ್ರು ಹುಡುಕ್ಯಾನ 4 ದಿವಸ ಫೋನ್ ಸ್ವಿಚ್ ಆಫ್ ಮಾಡಿ.
ಮಧ್ಯಾಹ್ನ 1 ಗಂಟೆಗ ಸಕ್ಕರೆ ಮಂತ್ರಿಗಳು ಹಾಗೂ ಕಮಿಷನರ್ ಅವರು ಇಲ್ಲಿ ಬರ್ತಾರ.
ಈ ಕಾರ್ಖಾನೆಯವರು 15 ದಿವಸನಾಗ ಬಾಕಿ ಕೊಡಬೇಕು, ಮತ್ತೆ ಕಾರ್ಖಾನೆ ರಿಕವರಿ, ತೂಕ ಇವೆಲ್ಲ ಕೂಡ ಡಿಸ್ಕಷನ್ ಮಾಡಬೇಕಾಗಿದೆ. ನೀವು 2 ಗಂಟೆ ನಮ್ಮ ಮುಖ್ಯಮಂತ್ರಿ ಅವರ ಜೊತೆ ಒಂದು ನಿಯೋಗನ್ನ ಓದು ಸಭೆ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿಯವರಿಗೆ ನಮ್ಮ SP ಅವರಿಗೆ ಹೇಳಿದೆ. ಯಾಕಂದ್ರೆ ಇಷ್ಟಕ್ಕೆ ಕಬ್ಬು ಬಿಲ್ ಫಿಕ್ಸ್ ಆದ್ರೆ ಮುಗಿತಿಲ್ಲ. ಅಲ್ಲಿ ಶುಗರ್ ಕಮಿಷನರ್ ಇಲಾಖೆಗೆ 5 ಮಂದಿ ಇಲ್ಲಿ ಕಸ ಹುಡುಗಾಕ್ಸೋದು ಇಲ್ಲ ಅಲ್ಲಿ. ಅದನ್ನ 100 ಮಂದಿ ಸಿಬ್ಬಂದಿ ಮಾಡ್ಬೇಕು. ಒಬ್ಬ IAS ಅಧಿಕಾರಿ ಕಾಯಮ ಈ ಶುಗರ್ ಇಲಾಖೆ ಕಾಯಂ ಇರ್ಬೇಕು, ಬೆಳಗಾವಿ ಒಳಗೆ ಇರ್ಬೇಕು. ಇವೆಲ್ಲ ಕೂಡ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ಬೇಕಾಗೈತಿ. ನನಗೆ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಕೂಡ 2 ತಾಸು ಬೇಕು. ಈಗೇನ್ ಬೇಡ, ನಾಳೆ ಇನ್ನ 5 ದಿವಸ ಬಿಟ್ಕೊಂಡು ನಾವು ರೆಸ್ಟ್ ಮಾಡ್ತು, ಯಾವ್ದು 9-10 ದಿವಸ ಆತು ಬೀದಿ ಒಳಗೆ ಕೂತದು ಅಂತೇಳಿ ನಮ್ಮ ಜಿಲ್ಲೆ SP ಸಾಹೇಬ್ರಿಗೆ, ಅದೇ ರೀತಿಯಾಗಿ DC ಅವರಿಗೆ ವಿನಂತಿ ಮಾಡ್ಕೊಂಡು DC ಅವ್ರಿಗೆ ಹೇಳಿದೆ, ಸರ್ ನೀವೆಲ್ಲರೂ ಕೂಡ ಬಹಳ ಶ್ರಮ ಪಟ್ಟಿದ್ದೀರಾ, ನಿಮ್ಮ ಶ್ರಮದಿಂದ ನಮಗೆ ನಾವು ರೈತರು ಕೂಡಿದೀವಿ, ಆ ತಾಕತ್ತ ಶ್ರಮದ ಮೇಲೆ ತಾವು ತಮ್ಮನ್ನು ಕೂಡ ಇಲ್ಲಿ ಗೌರವಿಸಬೇಕಾಗುತ್ತೆ ಅನ್ನುವಂಥ ಸಂದರ್ಭಕ್ಕ ತಾವು ನಾವು ಆಗ ಮುಗಿಸಂಗಿಲ್ಲ. ಗುರ್ಲಾಪುರಿನ ಕಾಯಮ ಎಲ್ಲಿ ಬೆಲೆ ನಿಗದಿ ಆಗುದಪ್ಪ ಅಂದ್ರೆ ಎಲ್ಲಿ? ಮೂಡಲಗಿ ತಾಲೂಕಾ ಶಿವೋದರಂಗ ಅಡ್ಡಾಡಿರ್ತಕ್ಕಂಥ ನಾಡ ಜಗನ್ಮಾತೆ ಮೂರು ಕೂಡ ನಮ್ಮ ಮುರುಘರಾಜೇಂದ್ರ ಅಜ್ಜರ ಎಲ್ಲರ ಸಾವಿರಾರು ಸ್ವಾಮೀಜಿಗಳ ಆಶೀರ್ವಾದದಿಂದ ಇನ್ನು ಮುಂದೆ ಕಬ್ಬಿನ ಬೆಲೆ ನಿಗದಿ ಕಾರ್ಖಾನೆಯವರ ಬೆಲೆ ನಿಗದಿ ಇಲ್ಲಿ ಸರ್ಕಾರ ಕೊಡ್ತಕ್ಕಂಥದ್ದ ಬೆಳಗಾವಿ ಸುವರ್ಣಸೌಧ ಮುಂದೆ.
ಕೇಳ್ರಿ, ಅದೇ ರೀತಿಯಾಗಿ ಇವೆಲ್ಲ ಅದಾವು. ಈ ವಿಷಯನ್ನ ಇಟ್ಟುಕೊಂಡು ನಾಳೆ ಸರಿಯಾಗಿ ನೀವು ನಾವು ಹಂಗ ಮುಗಿಸ್ಕೊಂಡು ಗುಲಾಲ್ ಹಚ್ಕೊಂಡು ಹೋಗೋರಲ್ಲ ಅಂತ ಹೇಳಿ ನಾಳೆ ನೀವು ಬರ್ಬೇಕು, ಶುಗರ್ ಮಂತ್ರಿ ಬರ್ಬೇಕು. 1 ಗಂಟೆಗೆ ಬಂದ ಅಧಿಕೃತ ಲೆಟರ್ ಕೊಟ್ಟು ನಿಮಗೂ ಕೂಡ ಒಂದು ಗೌರವ ಸನ್ಮಾನ ಮಾಡಿ ಕಳಿಸಿ ನಮ್ಗೆ 14 ದಿವಸ ಕಬ್ಬಿಣ ಬಾಕಿ ಕೊಡೋದು, CM meeting ಕೂಡ ಡೇಟ್ ಫಿಕ್ಸ್ ಮಾಡ್ಕೊಂಬ ಅಂತ ಹೇಳಿ ಅವರು ಮಂತ್ರಿಯವ್ರಿಗೆ ಕೂಡ ಜಿಲ್ಲೆಯ ಈಗಾಗಲೇ ನಾನು ಬರುವ ಹೇಳಿದಾಗ ಎಲ್ಲಿ ಇಲ್ಲೇ ಪಂಪ್ ಇಳಿದು ಕುಡ್ದಕ್ಕ ಹೇಳ್ತೇನೆ, ಪಂಪ್ ಇಳಿದು ಕುಡ್ದ ಅಲ್ಲಿ DC ಅವರು ಕೂಡ ಫೋನಲ್ಲಿ ಮಾತಾಡಿ, ಆಯ್ತನಾ ನೀನು ಹೇಳಿದೀಯಾ, ಸಂತೋಷ ಇದೆ, ನಾವು ನೀನ್ ಏನ್ ಹೇಳಿದೀಯಾ ಅದ್ರ ಪ್ರಕಾರ ನಾವು CM meeting appointment ಆಗಲಿ ಮತ್ತೆ ಶುಗರ್ ಮಂತ್ರಿನಾಗ್ಲಿ ಕರ್ಕೊಂಡ್ ಬರ್ತೀವಿ ಅಧ್ಯಕ್ಷರೇ, ನಾನು 1 ಗಂಟೆಗೆ ಬರ್ತೀನಿ, ತಾವು ದಯವಿಟ್ಟು ರೆಡಿ ಇರ್ರಿ ಅಂತ ಹೇಳಿದ್ರು. ಕಾರ್ಖಾನೆ ನನ್ನ ಎಲ್ಲಾ ಮಾಲಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಕೇಳ್ರಿ. ನಾವ್ ಇಲ್ಲಿವರೆಗೆ ನಮಗ ನಿಮ್ಗೆ ಜಗಳ ಇತ್ತು, ಗಪ್ರೇನ. ಈಗ ಕಾರ್ಖಾನೆ ಮಾಲೀಕರಲ್ಲಿ ನನ್ನ ವಿನಂತಿ, ದಯವಿಟ್ಟು ನಮ್ಗೆ ಶೋಷಣೆ ಆಗಿತ್ತು, ನೋವಾಗಿತ್ತು, ಬಹಳ ನೊಂದಿದ್ದೀವಿ ನಾವು. 7, 8, 5, 6 ವರ್ಷದಿಂದ ನೀವು 1 ರೂಪಾಯಿ ಕೊಟ್ಟಿರ್ತಿಲ್ಲ, ನಾವು ನಿಮ್ಮನ್ನ ಬಹಳ ಬೇದಿದ್ದೀವಿ, ಕಾಡಿದ್ದೀವಿ, ಏನೇನೋ ಮನುಷ್ಯ ಬಂದಂಗಂದಿದ್ದೀವಿ. ತಾವ್ಯಾರು ಕೂಡ ತಪ್ಪು ಭಾವಿಸಬೇಡ್ರಿ, ನಾವು ನಿಮ್ ಜೊತೆ ಕೂಡ ಪ್ರೀತಿ ವಿಶ್ವಾಸ ಇರ್ತೀವಿ, ನಾವು ನಿಮ್ಮ ಇರ್ಬೇಕಾಗಿತ್ತು ಮಾತ್ರ. ನೀವು ಕೂಡ ಇನ್ನು ಮುಂದಿನ ದಿನಮಾನದಾಗ ವರ್ಷ ಒಂದೊಂದು 100-100 ರೂಪಾಯಿ ಹೆಚ್ಚು ಕೊಟ್ಕೋತ ಹೋಗ್ತಕ್ಕಂಥ ಕೆಲಸವನ್ನ ಇವತ್ತ ಎಲ್ಲ ನನ್ನ ಕಾರ್ಖಾನೆ ಮಾಲೀಕರು ಮಾಡ್ರಿ. ನಾವು ಗುರ್ಲಾಪುರದಂಗ ಕೂಡುವಂಗ್ ಮಾಡ್ಬೇಡ್ರಿ ಅಧ್ಯಕ್ಷರ. ನಾವು ಬೆಲೆ ನಿಗದಿ ಮಾಡ್ಬೇಕಾಗೈತ್ರಿ. ನಿಮ್ದೊಂದು ಟೀಮ್ ಬಂದು ಮೀಟಿಂಗ್ ಮಾಡ್ರಿ. ಈ ಸಲ 100 ರೂಪಾಯಿ ಹೆಚ್ಚು ಮಾಡಿದ್ರಿ ನೀವು ಸಾಕ್ರಿ, ರಿಕ್ವೆಸ್ಟ್ ಮಾಡ್ಕೋರಿ, ನಮ್ಮ ರೈತರ ಕೈ ಮುಗಿದು ವಿನಂತಿ ಮಾಡ್ಕೋರಿ, ಗೌರವ ಕೊಡ್ತೀವಿ. ಮಂಡತನ ಹಚ್ಚ್ರೆ ನನ್ನ ರೈತ ದೇವರುಗಳು, ನಾಡಿನ ರೈತ ದೇವರುಗಳು, ಕಬ್ಬು ಬೆಳೆಗಾರರು ಇವತ್ತು ಈ ರೈತರ ಶಕ್ತಿಯಾಗಿ ಹೋಯ್ತೀಗ. ಇದು ಜನಾಂದೋಲನ ಆಯ್ತು, ಅವ್ರಿಗೆ ಗೊತ್ತಾಯ್ತು, ಯಾರು ಮುಖ್ಯಮಂತ್ರಿನೂ ಕೊಡ್ಸಕ್ ಸಾಧ್ಯ ಇಲ್ಲ. ಒಮ್ಮೆ ಬೊಮ್ಮಾಯಿ ಅವರು 50 ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡಪ್ಪ ಅಂತ ಹೇಳಿದ್ರೆ ಕೋರ್ಟ್ಗೆ ಹೋದ್ರು. ಹಾಗೆ ಇವತ್ತು ರೈತ ದೇವರುಗಳು ಮನಸ್ಸು ಮಾಡ್ರೆ ಬೆಲೆ ನಿಗದಿ ಆಗ್ತದೆ ನೋಡ್ರಿ. ಗುರ್ಲಾಪುರ್ ಅನ್ನುವಂತ ಒಂದ ಒಳ್ಳೆ ಇಲ್ಲಿ ಒಂದು ರೈತ ಸರ್ಕಲ್ ಕೂಡ ಈ ಗ್ರಾಮದವರ ನಾವೆಲ್ಲರೂ ಕೂಡ ಪಟ್ಟಿಯನ್ನು ಕಲೆಕ್ಷನ್ ಮಾಡಿ ಒಂದು ರೈತ ಸರ್ಕಲ್ ಕಡೆ ಸೈಡ್ ನಮ್ಮ ನಂಜನ ಸ್ವಾಮಿ ಅವರ ಒಂದು ಪುತ್ಥಳಿಯನ್ನ ಹಾಕಿ ಕಾಯಂ ಒಂದು ರೈತ ಸರ್ಕಲ್ ಅನ್ನು ಮಾಡ್ತಕ್ಕಂಥದ್ದು ಕೂಡ ನಿಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ಮಾಡುವಂಥದ್ದು ಕೂಡ ಮಾಡೋಣ್ರಿ. ಅದು ಇವತ್ತು ಶಶಿಕಾಂತ್ ಗುರೂಜಿ ಅವರು ಪಾಪ ಅಣ್ಣ ಇಲ್ಲಿ ನೋಡ್ರಿ ಕೇಳ್ರಿ, ಹಲವಾರು ನನ್ನ ಎಲ್ಲ ಮುಖಂಡರು ಹಗಲು ರಾತ್ರಿ ತಾವೆಲ್ಲ ದುಡಿದಿರ. ಅವ್ರ ಜೊತೆ ಇಡೀ ನನ್ನ ಸಂಘಟನೆ ಕುಮಾರ ಜಿಲ್ಲಾಧ್ಯಕ್ಷರು ಎಲ್ಲ ಇಡೀ ಬಳಗ ಅವರ ಪಾಂಡು ಹಲವಾರು ಇವತ್ತು ಸಾವಿರಾರು ಜನ ತಮ್ಮ ಪ್ರಾಣ ಒತ್ತೆ ಇಟ್ಟ ಇವತ್ತು ಗುರುಲಾಪುರದಲ್ಲಿ ಆಗ್ತಕ್ಕಂಥ ಐತಿಹಾಸಿಕ ಚಳವಳಿಗೆ ನನ್ನ ನಾಡಿನ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಹಳ್ಯಾಳು, ಕಾರವಾರ, ಧಾರವಾಡ, ಮಂಡ್ಯ, ಮೈಸೂರ, ಇಡೀ 31 ಜಿಲ್ಲೆಯಿಂದ ನನ್ನ ರೈತ ಅಣ್ಣ ತಮ್ಮಂದಿರು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ದಲಿತ ಪರ ಸಂಘಟನೆಗಳು, ವಿದ್ಯಾರ್ಥಿಗಳು, ಅವರಿವರೆನ್ನದೆ ಎಲ್ಲ ತಾಯಂದಿರು, ಅವರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಬೆಂಬಲ ಸೂಚಿಸಿದ್ರ, ನಿಮ್ ಬೆಂಬಲ ಹೀಗೆ ಇರಬೇಕು. ರೈತ ಉದ್ಧಾರ ಆಗ್ಬೇಕಂದ್ರೆ ಅನ್ನದಾತ ಆತ್ಮಹತ್ಯೆ ಮಾಡ್ಕೋಬಾರ್ದು. ನಾನು ಮೊನ್ನೆ ನಮ್ಮ ಒಬ್ಬ ಅಣ್ತಮ್ಮ ಇವತ್ತು ಮಾತಾಡ್ತಾ ಇದ್ದೀನಿ, ಒಬ್ಬ ವಿಷ ತಗೊಂಡ್ರು ಅಚಾನಕ್ ಆಕ್ರೋಶವಾಗಿ. ನಾನು ಅವತ್ತೇ ತೀರ್ಮಾನ ಮಾಡಿದೆ, ಇಲ್ಲಿವರೆಗೆ ಅವ್ರ ಹೆಸರು ಕೂಡ ಹೇಳಕ್ ಹೋಗಿಲ್ಲ. ಯಾರು ಆತ್ಮಹತ್ಯೆ ಮಾಡ್ಕೋಬೇಡಿ, ಯಾರು ಆತ್ಮಹತ್ಯೆಕ್ಕಾಗಿ ಹುಟ್ಟಿಲ್ಲ ನಾವು. ನಾವೆಲ್ಲರೂ ಕಷ್ಟಪಟ್ಟು ಬೆಳೆದು ಈ ಸಮಾಜನ ಯಾರು ನಮಗೆ ಅನ್ಯಾಯ ಮಾಡತ್ತಾರೋ ಈ ರೀತಿ ಜನಾಂದೋಲನ ಮಾಡಿ ಇವತ್ತು 300 ರೂಪಾಯಿ ಹಂಗ 1,000 ಟನ್ದ 3 ಲಕ್ಷ ರೂಪಾಯಿ ಸಿಕ್ತಿ. ಇವತ್ತು 100 ಟನ್ದವಾಗ 30,000 ರೂಪಾಯಿ ಸಿಕ್ತು, 500 ಟನ್ದವಾಗ 1.5 ಲಕ್ಷ ರೂಪಾಯಿ ಹಣ ಸಿಕ್ತು. ಅದು ಕರ್ನಾಟಕ ರಾಜ್ಯ ರೈತ ಸಂಘ, ನಿಮ್ಮೆಲ್ಲ ರೈತರ ದೇವರುಗಳು, ಈ ಮೀಡಿಯಾ ದೇವರುಗಳ ಎಲ್ಲರ ಆಶೀರ್ವಾದದಿಂದ ಇವತ್ತು ಸಿಕ್ಕತ್ತಿ. ಇದನ್ನ ಯಾರು ಕೂಡ ಬಿಲ್ ಫಿಕ್ಸ್ ಮಾಡಿಲ್ಲ. ನಿಮ್ಮ ಶ್ರಮ, ನಿಮ್ಮ ತಾಕತ್ತು, ಇಡೀ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ, ಇಡೀ ಗುರ್ಲಾಪುರ ವೇದಿಕೆಯಿಂದ ಗಡ ಗಡ ನಡಿಗೆ ಎಲ್ಲಿದೆಯಪ್ಪ, ಎಲ್ಲಿದ್ರು ಹೋದ್ರೆ ಹುಡುಕ್ಯಾನ 4 ದಿವಸ ಫೋನ್ ಸ್ವಿಚ್ ಆಫ್ ಮಾಡಿ, ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟನ. ಪಾಪ ನನ್ನ ಪೊಲೀಸ್ ಅಣ್ಣ ತಮ್ಮಂದಿರು ಕೂಡ ಇವತ್ತು SP ಅವರು ಮಹಾತ್ಮ ಪುಣ್ಯಾತ್ಮ ನೋಡ್ರಿ, ಇವತ್ತು 10 ದಿವಸ ಆತಿಲ್ಲಿ ಅವ್ರು ರಾತ್ರಿ ಆಗಲಿ ಹೋರಾಟ ಮಾಡಿದ್ವು. ಮೂಡಲಗಿ CPI, PSI ಎಲ್ಲ ನನ್ನ ಪೊಲೀಸ್ DSP ಅವರು, ನನ್ನೆಲ್ಲ ಆತ್ಮೀಯರವರು. ಯಾಕಂದ್ರ ನಾ ದಿವಸ ಯುದ್ಧದಾಗ ರಾವಣ ಯುದ್ಧ ಜನರಿಗೆ ಲಾಭ ಮಾಡೋದು. ಮೊನ್ನೆ ಬೆಳಗಾವಿ ಜೈ ಕಿಸಾನ್ ಮಾಡಿಕೊಟ್ಟು, ಜೈ ಕಿಸಾನ್ ಬಂದ್ ಮಾಡಿ APMC shift ಮಾಡಿಕೊಟ್ಟು ಹಲವಾರು. ಇಲ್ಲಿ ನೋಡ್ರಿ, ಪ್ರತಿನಿತ್ಯ ನಮ್ಮ ಉದ್ಯೋಗ ಗುರುಗಳದು ನಮ್ಮದ, ನಮ್ಮ ಜೊತೆ ಇರ್ತಕ್ಕಂಥ ಬಳಗ ಬೇರೆ ಇಲ್ಲ. ನಿಮಗೆ ಆಳಾಗಿ ದುಡಿದು ನಿಮಗೆ ಲಾಭ ಮಾಡುದು, ನಿಮ್ಗೆ ಆರಾಮ ಇಡುದು, ಅದೇ ನನ್ನ ಸೇವೆ. ದಯವಿಟ್ಟು ತಾವೆಲ್ಲರೂ ಕೂಡ ನಾಳೆ ಈಗ ನೋಡ್ರಿ, ಇನ್ನೊಂದು ಕಾರ್ಖಾನೆ ಮಾಲೀಕರಲ್ಲಿ ನನ್ನ ವಿನಂತಿ, ಕೈ ಮುಗಿತೀವಿ. ಇಷ್ಟೆಲ್ಲ ತರ್ತೀರ ತಡ್ರಿ, ಇಷ್ಟೆಲ್ಲ ತರ್ತೀರಾ ತಾವು. ನಾಳೆ ಏನು ನಮ್ಮ ಶುಗರ್ ಮಂತ್ರಿ ಅವರು 1-2 ಗಂಟೆಗೆ ಬರ್ತಾರೋ, ತಾವು ಅಧಿಕೃತ ಲೆಟರ್ ಕೊಡ್ತಾರೋ. ನಾಳೆ ಅಲ್ಲ ನಾಡ್ದಿಂದ ನೀವು ಆರಾಮಾಗಿ ಕಾರ್ಖಾನೆಯನ್ನು ಚಾಲೂ ಮಾಡ್ರಿ, ನಾವೇನು ಕೂಡ ವಿರೋಧ ಇಲ್ಲ ಅನ್ನುವಂಥದ್ದನ್ನ.